ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ದ್ವೈಪಾಯನೋಷ್ಠಪುಟನಿಸ್ಸೃತಮಪ್ರಮೇಯಂ ಪುಣ್ಯಂ ಪವಿತ್ರಮಥ ಪಾಪಹರಂ ಶಿವಂ ಚ ಯೋ ಭಾರತಂ ಸಮಧಿಗಚ್ಚತಿ ವಾಚ್ಯಮಾನಂ ಕಿಂ ತಸ್ಯ ಪುಷ್ಕರಜಲೈರಭಿಷೇಚನೇನ. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ. ಯಸ್ಯ ಆಸ್ಯ ಕಮಲಗಲಿತಂ ವಾङ्ಮಯಮಮೃತಂ ಜಗತ್ ಪಿಬತಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನಮೇಜಯ ರಾಜ ವೈಶಂಪಾಯನರಲ್ಲಿ ಕೇಳುತ್ತಾ ಇದ್ದಾನೆ. ಸೂರ್ಯ ವಂಶದ ರಾಜರ ಚರಿತ್ರೆಯನ್ನೆಲ್ಲ ಹೇಳಿದ್ದೀರಿ. ಸೂರ್ಯವಂಶದಲ್ಲಿ ಬಂದವ ವೈವಸ್ವತಮನು, ಇಕ್ಷ್ವಾಕು, ಸತ್ಯ ಹರಿಶ್ಚಂದ್ರ, ಸಗರ, ಭಗೀರಥ, ದಶರಥ, ರಾಮಚಂದ್ರ, ಕುಶ, ಲವ ಇವರೆಲ್ಲ ಚರಿತ್ರೆಯನ್ನು ನಾವು ಕೇಳಿದ್ದೇವೆ. ಇದರಲ್ಲಿ ಸೂರ್ಯನ ಮಗ, ಅವನಿಗೆ ಹೆಸರು ವೈವಸ್ವತ ಅಂತ. ಮಾತ್ರವಲ್ಲ, ನೀವು ಅವನಿಗೆ ಶ್ರಾದ್ದದೇವ ಅಂತ ಹೆಸರು ಇದೆ ಅಂತ ಹೇಳಿದ್ದೀರಿ. ಆ ಶ್ರಾದ್ದದೇವ ಅಂತ ಹೆಸರು ಅವನಿಗೆ ಹೇಗೆ ಬಂತು? ಕಥಂ ವೈ ಶ್ರಾದ್ದದೇವತ್ವಂ ಆದಿತ್ಯಸ್ಯ ವಿವಸ್ವತಃ ಶ್ರೋತುಮಿಚ್ಛಾಮಿ ವಿಪ್ರಾಗ್ರ್ಯ ಶ್ರಾದ್ದಸ್ಯ ಚ ಪರಂ ವಿಧಿ.
ಶ್ರಾದ್ಧದೇವ ಅಂತ ಅವನಿಗೆ ಹೆಸರು ಹೇಗೆ ಬಂತು? ನಾನು ಕೇಳಲ್ಪಟ್ಟಿರುವಂಥದ್ದು ಶ್ರಾದ್ದದಲ್ಲಿ, ಶ್ರಾದ್ದದ ವಿಷಯದಲ್ಲಿ ಬಹಳ ಶ್ರದ್ಧೆ ಅವನಿಗೆ, ಆದ್ದರಿಂದ ಅವನಿಗೆ ಶ್ರಾದ್ದದೇವ ಅಂತ ಹೆಸರು ಬಂತು ಅಂತ. ಇರಲಿ, ಈ ಶ್ರಾದ್ದದ ಬಗ್ಗೆ ನನಗೆ ಸ್ವಲ್ಪ ಹೇಳಬೇಕು. ಶ್ರಾದ್ದಸ್ಯ ಚ ಪರಂ ವಿಧಿಂ, ಆ ಶ್ರಾದ್ದದ ವಿಧಿವಿಧಾನಗಳನ್ನೆಲ್ಲ ನನಗೆ ಹೇಳಬೇಕು. ಶ್ರಾದ್ದವನ್ನು ಮಾಡುವುದು ಯಾಕೆ? ಸ್ವರ್ಗಸ್ಥಾಹ ಪಿತರೋ ಏತ ದೇವಾನಾಮಪಿ ದೇವತಾಹ. ಹಿರಿಯರಿಗೆ ಅವರು ಗತಿಸಿದ ದಿನದಲ್ಲಿ ಶ್ರಾದ್ದ ಅಂತ ಮಾಡ್ತೇವೆ. ಯಾಕೆ ಮಾಡಬೇಕು? ನಮ್ಮ ಎಲ್ಲ ಪಿತೃಗಳು ಸ್ವರ್ಗದಲ್ಲಿ ಇರ್ತಾರೆ, ಆ ಪಿತೃಗಳೆಲ್ಲ ದೇವತೆಗಳಿಗೂ ಕೂಡ ಪಿತೃಗಳು ಅಂತ ಹೇಳಿದ್ದನ್ನು ಕೇಳಿದ್ದೇನೆ, ಅದು ಹೌದಾ? ಸ್ವರ್ಗಸ್ಥಾಹ ಪಿತರೋ ಏತ ದೇವಾನಾಮಪಿ ದೇವತಾಹ ಅಂತ. ಅಂತೂ ಈ ಶ್ರಾದ್ದವನ್ನು ಯಾಕೆ ಮಾಡಬೇಕು? ಶ್ರಾದ್ದದಿಂದ ನಮ್ಮ ಪಿತೃಗಳಿಗೆ ಹೇಗೆ ಸಂತೋಷ, ಮತ್ತು ನಮ್ಮ ಪಿತೃಗಳು ಯಾರು, ಆ ಪಿತೃ ದೇವತೆಗಳು ಅಂತ ಯಾರು, ಇದೆಲ್ಲ ನಮಗೆ ಬಹಳ ಗೊಂದಲ ಆಗಿದೆ. ಇದರ ಬಗ್ಗೆ ಸ್ವಲ್ಪ ಹೇಳಬೇಕು ಅಂತ ಜನಮೇಜಯ ರಾಜ ವೈಶಂಪಾಯನರಲ್ಲಿ ಕೇಳುತ್ತಾ ಇದ್ದಾರೆ. ವೈಶಂಪಾಯನರು ಉತ್ತರ ಹೇಳುತ್ತಾ ಹೇಳುತ್ತಾರೆ, ಈ ಪ್ರಶ್ನೆ ನಿನಗೆ ಏನು ಬಂದಿದೆ, ಇದು ಧರ್ಮರಾಜನಿಗೆ ಬಂದಿತ್ತು. ಧರ್ಮರಾಜ ಯಾರನ್ನ ಕೇಳಿದ? ಶರತಲ್ಪದಲ್ಲಿ ಮಲಗಿರುವ ಭೀಷ್ಮರನ್ನ ಕೇಳಿದ. ಭೀಷ್ಮರಿಗೂ ಧರ್ಮರಾಜನಿಗೂ ಏನು ನಡೀತು ಸಂಭಾಷಣೆ, ಅದನ್ನೇ ನಿನಗೆ ಹೇಳ್ತೇನೆ ಅಂತ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ರು. ಅಪೃಚ್ಛತ್ ಧರ್ಮರಾಜೋ ಹಿ ಶರತಲ್ಪಗತಂ ಪುರಾ ಏವಮೇವ ಪುರಾ ಪ್ರಶ್ನಂ ಯನ್ಮಾಂ ತ್ವಂ ಪರಿಪೃಚ್ಛಸಿ. ಧರ್ಮರಾಜ ಏನು ಭೀಷ್ಮರನ್ನ ಕೇಳಿದ್ದ ಅದೇ ಪ್ರಶ್ನೆಯನ್ನು ನೀನು ಕೇಳುತ್ತಾ ಇದ್ದಿ. ಅವರಿಬ್ಬರ ಸಂವಾದವನ್ನು ನಾನು ನಿನಗೆ ಹೇಳುತ್ತೇನೆ. ಧರ್ಮರಾಜ ಕೇಳಿದ್ದ ಭೀಷ್ಮರಲ್ಲಿ, ಪುಷ್ಟಿಕಾಮೇನ ಧರ್ಮಜ್ಞಂ ಕಥಂ ಪುಷ್ಟಿರವಾಪ್ಯತೆ. ಪುಷ್ಟಿಯನ್ನ ಬಯಸುವ ಮನುಷ್ಯ ಪುಷ್ಟಿಯನ್ನು ಹೊಂದುವುದು ಹೇಗೆ?
ಅರ್ಥಾತ್ ಶ್ರೇಯಸ್ಸನ್ನ ಪಡೆಯಲು ಇಚ್ಛೆಯುಳ್ಳಂತವ ಶ್ರೇಯಸ್ಸನ್ನು ಪಡೆಯುವುದು ಹೇಗೆ ಅಂತ ಅವನ ಪ್ರಶ್ನೆ. ಯಾವುದನ್ನ ಮಾಡಿದರೆ ದುಃಖವೇ ಆಗುವುದಿಲ್ಲ, ಇದೆಲ್ಲವನ್ನು ಹೇಳಬೇಕು. ಭೀಷ್ಮರು ಹೇಳ್ತಾರೆ, ಶ್ರಾದ್ದೈಹಿ ಪ್ರೀಣಾತಿ ಪಿತೃನ್ ಸರ್ವಕಾಮ ಫಲೈಸ್ತು ಯಾ ತತ್ಪರಃ ಪ್ರಯತಃ ಶ್ರಾದ್ಧಿ ಪ್ರೇತ್ಯಚೇಹ ಚ ಮೋದತೆ. ಶ್ರಾದ್ದವನ್ನ ಮಾಡಿದರೆ ಸಾಕು, ಶ್ರಾದ್ದವನ್ನ ಮಾಡಿದ್ರೆ ಪುಷ್ಟಿಯನ್ನು ಹೊಂದಬಹುದು. ಸರ್ವೇಷ್ಟಗಳನ್ನ ಪೂರ್ಣ ಮಾಡುವಂಥದ್ದು ಅದು ಶ್ರಾದ್ದ. ಯಾವನು ಪಿತೃಗಳನ್ನ ತೃಪ್ತಿಪಡಿಸ್ತಾನೋ ಅಂಥವನು ಪ್ರೇತ್ಯ ಚೇಹಚ ಮೋದತೆ, ಈ ಲೋಕದಲ್ಲಿ ಮತ್ತು ಮುಂದಿನ ಮೇಲಿನ ಲೋಕದಲ್ಲಿ ಸುಖವನ್ನು ಪಡಿತಾನೆ. ಏನೆಲ್ಲ ಬೇಕು ಎಲ್ಲವನ್ನು ಕೊಡ್ತಾರೆ ಅಂತೆ ಪಿತೃಗಳು. ಪಿತಾ ದದಾತಿ ಸತ್ಪುತ್ರಾನ್, ಮೂರು ಪಿಂಡವನ್ನ ಇಟ್ಟು ಶ್ರಾದ್ದ ಮಾಡುವಂಥದ್ದು. ಒಂದು ತಂದೆ, ಇನ್ನೊಂದು ಅಜ್ಜ, ಇನ್ನೊಂದು ಪಿಜ್ಜ ಅಂತ. ಪಿತೃ ಪಿತಾಮಹ ಪ್ರಪಿತಾಮಹ. ಪಿತೃ ಏನು ಮಾಡ್ತಾನೆ ಅಂದ್ರೆ ಸತ್ಪುತ್ತರಾನ ದದಾತಿ, ಒಳ್ಳೆಯ ಮಕ್ಕಳನ್ನೆಲ್ಲ ಕೊಡ್ತಾನೆ. ಗೋಧನಾನಿ ಪಿತಾಮಹ, ಗೋಸಂಪತ್ತು, ಹಣ, ಧನವನ್ನೆಲ್ಲ ಪಿತಾಮಹ ಕೊಡ್ತಾನೆ. ಧನದಾತ ಭವೇತ ಸೋಪಿ ಯಸ್ತಸ್ಯ ಪಿತ ಪ್ರಪಿತಾಮಹ. ರತ್ನ ಮೊದಲಾದ ಸಂಪತ್ತನ್ನೆಲ್ಲ ಪ್ರಪಿತಾಮಹ ಕೊಡ್ತಾನೆ. ಅದಕ್ಕಿಂತ ಮೇಲೆಯೂ ಕೂಡ ಲೇಪಪಿಂಡ ಇಟ್ಟು ನಾವು ಶ್ರಾದ್ದವನ್ನ ಮಾಡ್ತೇವೆ. ಮೂರು ಪಿಂಡದ ಒಟ್ಟಿಗೆ ಇನ್ನೊಂದು ಸಣ್ಣ ಪಿಂಡ, ಲೇಪಪಿಂಡ ಅಂತ ಹೆಸರು. ಅವರೆಲ್ಲ ಅವರಿಗೆ ಅದು ಯಾರಿಗೆ ಅಂದರೆ ಅವರಿಗಿಂತ ಮೇಲಿನ ಮೂರು ತಲೆಯವರಿಗೆ. ಅವರು ಏನು ಕೊಡ್ತಾರೆ ಅಂದರೆ ದದ್ಯಾತ್ ವಿಪುಲಂ ಅನ್ನಾದ್ಯಂ ವೃದ್ಧಸ್ತು ಪ್ರಪಿತಾಮಹ. ಅವರೆಲ್ಲ ಅಶನವಸನಗಳನ್ನೆಲ್ಲ ಕೊಟ್ಟುತ್ತಾರೆ ಅಂತ. ಹೀಗೆ ಶ್ರಾದ್ದವನ್ನು ಮಾಡುವುದರಿಂದ ಎಲ್ಲವನ್ನು ಕೂಡ ಪಡೆಯಬಹುದಾಗಿದೆ ಅಂತ ಭೀಷ್ಮರು ಧರ್ಮರಾಜನಿಗೆ ಹೇಳಿದಾಗ ಧರ್ಮರಾಜ ಮತ್ತೆ ಪ್ರಶ್ನೆ ಮಾಡ್ತಾನೆ.
ಇವರೆಲ್ಲ ಇಷ್ಟೆಲ್ಲ ಕೊಡುತ್ತಾರೆ ಅಂದರೆ ಅವರು ಸ್ವರ್ಗದಲ್ಲಿಯೇ ಇರಬೇಕು ಅಂತ ಲೆಕ್ಕ. ಮನುಷ್ಯರಾಗಿ ಹುಟ್ಟಿದವರು ಒಂದು ಪಾಪದ ಗಂಟು, ಇನ್ನೊಂದು ಪುಣ್ಯದ ಗಂಟನ್ನು ಇಟ್ಟುಕೊಂಡು ಬರುವವರು ಈ ಭೂಲೋಕಕ್ಕೆ. ಇಲ್ಲಿಂದ ಹೋಗುವಾಗಲೂ ತಾನು ಏನು ಮಾಡಿದ್ದೇನೆ ಕರ್ಮ, ಅದರದ್ದೇ ಒಳ್ಳೆಯದನ್ನು ಮಾಡಿದ್ರೆ ಪುಣ್ಯ, ಕೆಟ್ಟದ್ದನ್ನು ಮಾಡಿದ್ರೆ ಪಾಪ. ಇದನ್ನು ತೆಗೆದುಕೊಂಡು ಹೋಗುವವರು ಇಲ್ಲಿಂದ ಹೋಗುವಾಗ. ಪುಣ್ಯ ಮಾಡಿದ್ರೆ ಸ್ವರ್ಗ, ಪಾಪ ಮಾಡಿದ್ರೆ ನರಕ. ಸರಿ, ಈ ಪಿತೃಪಿತಾಮಹ ಪ್ರಪಿತಾಮಹರು ನಮಗೆ ಕೊಡುತ್ತಾರೆ ಅಲ್ವಾ? ಯಾವಾಗ ಕೊಡಬಹುದು ಅವರು? ಸ್ವರ್ಗದಲ್ಲಿದ್ದರೆ ಕೊಡಬಹುದು, ನರಕದಲ್ಲಿದ್ದವರು ಹೇಗೆ ಕೊಡುತ್ತಾರೆ? ಹೀಗೆ ಧರ್ಮರಾಜ ಪ್ರಶ್ನೆ ಮಾಡ್ತಾನೆ. ನರಕದಲ್ಲಿ ಹೋಗಿದ್ರೆ ಅವರು ಕೊಡುವುದು ಹೇಗೆ ಫಲವನ್ನ? ವರ್ತಂತೆ ಪಿತರಹ ಸ್ವರ್ಗೆ ಕೇಶಾಂಚಿನ್ ನರಕೆ ಪುನಃ. ಕೆಲವೊಂದು ಪಿತೃಗಳು ಒಳ್ಳೆಯ ಕರ್ಮವನ್ನು ಮಾಡಿ ಸ್ವರ್ಗಕ್ಕೆ ಹೋಗ್ತಾರೆ ಸರಿ, ಕೆಲವರು ನರಕೆ ಪುನಃ. ಪ್ರಾಣಿನಾಂ ನಿಯತಂ ವಾಪಿ ಕರ್ಮಜಂ ಫಲಮುಚ್ಯತೆ. ಮನುಷ್ಯರಂದ ಮೇಲೆ ಅವರು ಪಾಪವನ್ನು ಮಾಡ್ತಾರೆ, ಪುಣ್ಯವನ್ನು ಮಾಡ್ತಾರೆ, ಅದಕ್ಕೆ ನರಕವೂ ಕೂಡ ಸಿಗ್ತದೆ ಅವರಿಗೆ. ನರಕದಲ್ಲಿ ಇದ್ದವರು ಇಂತಹ ಫಲವನ್ನು ಕೊಡುವುದು ಹೇಗೆ ಅಂತ ಒಂದು ಪ್ರಶ್ನೆ ನನ್ನದು. ಇನ್ನೊಂದು ಪ್ರಶ್ನೆ, ಈ ಪಿತೃಗಳು ಕೊಡುವುದೋ ಅಥವಾ ಪಿತೃ ದೇವತೆಗಳು ಫಲವನ್ನು ಕೊಡುವುದೋ ಅಂತ. ನಮ್ಮನ್ನು ಯಾರು ಅಗಲಿ ಹೋಗಿರುತ್ತಾರೋ ಅವ ಪಿತೃಗಳು ಕೊಡುವುದೋ ಫಲವನ್ನ, ಅಥವಾ ಈ ಪಿತೃಗಳು ಬಿಟ್ಟು ಬೇರೆ ಪಿತೃ ದೇವತೆಗಳು ಅಂತಿದ್ದಾರೆ ಅವರು ಕೊಡುವುದು? ಈ ರೀತಿಯಾಗಿ ಸಂಶಯ ನನಗೆ ಇದೆ. ಕೇವಾತೆ ಪಿತರೋನ್ಯೇ ಸ್ಮ ಕಾನ್ ಯಜಾಮೋ ವಯಂ ಪುನಃ. ನಾವು ಯಾರನ್ನ ಆರಾಧನೆ ಮಾಡಬೇಕು ಹಾಗಾದ್ರೆ? ಇಷ್ಟು ಕೇಳಿದಾಗ ಭೀಷ್ಮರು ಹೇಳುತ್ತಾರೆ ಉತ್ತರವನ್ನು. ಅತ್ರತೆ ಕೀರ್ತಯಿಷ್ಯಾಮಿ ಯಥಾಶ್ರುತಂ ಅರಿಂದಮ ಏತತೆ ಪಿತರೋನ್ಯೇ ಸ್ಮ ಯಾನ್ ಯಜಾಮೋ ವಯಂ ಪುನಃ. ಈ ವಿಷಯದಲ್ಲಿ ನಿನಗೆ ನಾನು ಹೇಳುತ್ತೇನೆ, ನನಗೆ ಯಾರು ಹೇಳಿದ್ದು ಅಂದರೆ ನನ್ನ ಅಪ್ಪ ಶಂತನು ಮಹಾರಾಜ ಹೇಳಿದ್ದ.
ಆ ಶಂತನು ಮಹಾರಾಜ ಏನು ಹೇಳಿದ್ದಾನೆ ಅದನ್ನ ಯಥಾವತ್ತಾಗಿ ನಿನಗೆ ಹೇಳುತ್ತೇನೆ. ಶ್ರಾದ್ದಕಾಲೇ ಮಮ ಪಿತುಃ ಮಯಾ ಪಿಂಡ ಸಮುದ್ಯತಃ. ಶ್ರಾದ್ದ ಕಾಲದಲ್ಲಿ ನನ್ನ ತಂದೆಯನ್ನ ಉದ್ದೇಶ ಮಾಡಿಕೊಂಡು ಪಿಂಡ ಪ್ರದಾನವನ್ನ ಮಾಡ್ತಾ ಇದ್ದೆ ನಾನು. ನನ್ನ ತಂದೆ ಶಂತನು ಮಹಾರಾಜ. ಶಂತನು ಮಹಾರಾಜನಿಗೆ ಶ್ರಾದ್ದವನ್ನು ಮಾಡುವ ಸಂದರ್ಭದಲ್ಲಿ ಮಧ್ಯದಲ್ಲಿ ಇನ್ನೇನು ಪಿಂಡವನ್ನು ಕೈಯಲ್ಲಿ ಇಟ್ಟುಕೊಂಡಿದ್ದೇನೆ, ಆ ಪಿಂಡವನ್ನ ಬರ್ಹಿಷ್ಯಿನ ಮೇಲೆ, ದರ್ಬೆಯ ಮೇಲೆ ಇಡಬೇಕು. ಇಡುವ ಕಾಲದಲ್ಲಿಯೇ ಭೂಮಿಯನ್ನ ಸೀಳಿ ಒಂದು ಕೈ ಬಂತು. ತಂಪಿತ ಮಮ ಹಸ್ತೇನ ಭಿತ್ವ ಭೂಮಿಂ ಅಯಾಚತ. ಪಿಂಡವನ್ನು ಕೊಡಬೇಕಾದ ಸಂದರ್ಭದಲ್ಲಿಯೇ ಭೂಮಿಯಿಂದ ಸೀಳಿ, ಭೂಮಿಯನ್ನ ಸೀಳಿ ಕೈ ಮೇಲೆ ಬಂತು. ಅಶರೀರವಾಣಿ ಆಯಿತು. ಕೈ ಕೊಟ್ಟಿದ್ದೇನೆ, ಈ ಕೈಯಲ್ಲಿ ಪಿಂಡ ಇಡು ಅಂತ ಹೇಳಿತು. ನಾನು ನೋಡಿದೆ, ಯಾರ ಹಸ್ತ ಇದು? ಗೊತ್ತಾಯಿತು. ಆ ಕೈಯಲ್ಲಿ ಇರುವ ಉಂಗುರಗಳು, ಆಭರಣ, ಕೈಗೆ ಹಾಕಿದ ಕಡಗ, ಇದನ್ನು ನೋಡಿದಾಗ ಇದು ನಮ್ಮ ಪೂಜ್ಯರಾದ ತಂದೆಯವರ ಕೈ. ತಂದೆಯೇ ಕೇಳ್ತಾ ಇದ್ದಾರೆ, ಪಿಂಡವನ್ನ ನನ್ನ ಕೈಯಲ್ಲಿ ಕೊಡು, ನಾನೇ ಬಂದಿದ್ದೇನೆ, ದರ್ಬೆಯ ಮೇಲೆ ಯಾಕೆ ಇಡುತ್ತೀ ಅಂತ. ಸ್ವಲ್ಪ ಯೋಚನೆ ಮಾಡಿದೆ ನಾನು. ನೈಷ ಕಲ್ಪೆ ವಿಧಿರ್ದೃಷ್ಟ ಇತಿ ಸಂಚಿಂತ್ಯ ಚಾಪ್ಯಹಂ. ಇದು ಸರಿಯಾದ ಕ್ರಮ ಅಲ್ಲ ಅಂತ ಯೋಚನೆ ಮಾಡಿದೆ. ನೈಷ ಕಲ್ಪೆ ವಿಧಿರ್ದೃಷ್ಟ, ಹೀಗೆ ಪಿಂಡವನ್ನು ಕೈಯಲ್ಲಿ ಕೊಡುವುದು ಇದು ವಿಧಿ ಅಲ್ಲ. ವಿಧಿ ಏನು? ದರ್ಭೆಯನ್ನ ಹಾಸಿರುತ್ತೇವೆ, ಬರಿಹಿಸ್ಸು ಅಂತ ಹೆಸರು. ಆ ಬರಿಹಿಸ್ಸಿನ ಮೇಲೆ, ದರ್ಭೆಯ ಮೇಲೆ ಪಿಂಡ ಪ್ರದಾನ ಮಾಡಬೇಕು. ಕುಶೇಶ್ವೇವ ತತಪಿಂಡಂ ದತ್ತವನ ವಿಚಾರಯನ್. ಹೀಗೆ ವಿಚಾರ ಮಾಡಿ ನಾನು ಏನು ಮಾಡಿದೆ, ದರ್ಭೆಯ ಮೇಲೆಯೇ ಪಿಂಡವನ್ನ ಇಟ್ಟೆ.
ದರ್ಭೆಯ ಮೇಲೆ ಪಿಂಡವನ್ನ ಇಟ್ಟ ಕೂಡಲೇ ನಮ್ಮ ಪೂಜ್ಯರಾದ ತಂದೆಯವರೇ ಮಾತನಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಅದೃಶ್ಯರಾಗಿ ಮಾತನಾಡ್ತಾ ಇದ್ದಾರೆ. ನಾನೇನೋ ಬಹಳ ಕೋಪಗೊಂಡಿದ್ದಾರೆ, ಕೈಯಲ್ಲಿ ಕೊಡು ಅಂತ ಹೇಳಿದ್ರೂ ನಾನು ಕೊಟ್ಟಿಲ್ಲ, ಇದು ಸರಿಯಾದ ಕ್ರಮ ಅಲ್ಲ. ನೈಷಕಲ್ಪೆ ವಿಧಿರ್ದೃಷ್ಟ, ಇದು ಶ್ರಾದ್ದಕಲ್ಪದಲ್ಲಿ ಹೀಗೆ ಹೇಳಿಲ್ಲ, ದರ್ಭೆಯ ಮೇಲೆ ಕೊಡಬೇಕು ಅಂತ ಹೇಳಿದ್ದಾರೆ ಅಂತ ಯೋಚಿಸಿ ದರ್ಭೆಯ ಮೇಲೆ ಇಟ್ಟಿದ್ದೇನೆ. ತಂದೆಯವರು ಹೇಳಿದಾಗೆ ಮಾಡಿಲ್ಲ, ಆದ್ರಿಂದ ತಂದೆ ಸಿಟ್ಟಿನಿಂದ ಏನಾದರೂ ಹೇಳ್ತಾರೋ ನೋಡಿದ್ರೆ ಬಹಳ ಸಂತೋಷದಿಂದ ಮಾತನಾಡ್ತಾ ಇದ್ದಾರೆ. ತ್ವಯಾ ದಾಯಾದವಾನಸ್ಮಿ, ಮಧುರ ವಾಕ್ಯಗಳಿಂದ ಹೇಳ್ತಾ ಇದ್ದಾರೆ. ನನಗೆ ನಿನ್ನ ಶಾಸ್ತ್ರೋಕ್ತ ವಿಧಿವಿಧಾನದಿಂದ ಬಹಳ ಸಂತೋಷ ಆಗಿದೆ. ತ್ವಯಾ ದಾಯಾದವಾನಸ್ಮಿ, ನಿನ್ನಂತಹ ಮಗನನ್ನ ಪಡೆದುಕೊಂಡಿದ್ದೇನೆ ಅಲ್ಲ, ಖಂಡಿತವಾಗಿಯೂ ಕೂಡ ನನಗೆ ಬಹಳ ಆನಂದವಾಗಿದೆ. ಸತ್ಪುತ್ತರೇಣ ತ್ವಯಾ ಪುತ್ರ ಧರ್ಮಜ್ಞೇನ ವಿಪಶ್ಚಿತ, ಎಂತಹ ಧರ್ಮಜ್ಞನಾದ ಪುತ್ರ ನೀನು ಅಂತ ಹೇಳಿ ಬಹಳ ಸಂತೋಷಗೊಂಡಿದ್ದಾನೆ ನಮ್ಮ ತಂದೆ ಶಂತನು ಮಹಾರಾಜ. ಸಂತೋಷದಿಂದ ನನಗೆ ವರವನ್ನು ಕೂಡ ಕೊಟ್ಟರು. ಮಾತ್ರವಲ್ಲ, ಶ್ರಾದ್ದದ ಬಗ್ಗೆ, ಪಿತೃಗಳ ಬಗ್ಗೆ ಸ್ವಲ್ಪ ಎಲ್ಲ ಹೇಳಿದ್ರು. ಯಾರು ಪಿತೃಗಳು, ಪಿತೃದೇವತೆಗಳು ಅಂದರೆ ಯಾರು, ನಾವು ಕೊಟ್ಟ ಪಿಂಡ ಪ್ರದಾನದಿಂದ ಅವರಿಗೆ ಇದು ತಲುಪುವುದು ಹೇಗೆ, ಇದೆಲ್ಲವನ್ನು ಕೂಡ ವಿಶದವಾಗಿ ಹೇಳಿದ್ರು ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನ ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣ ಅರ್ಪಣಮಸ್ತು.